ವರ್ಷಗಳಿಂದ ಕೋರ್ಟ್ ಅಲ್ಲಿ ಕೇಸ್ ನಡಿಬೇಕಾದ್ರೆ ಸುಮಾರು ಇಪ್ಪತ್ತೈದು ಜನ ಲಾಯರ್ನ ಇಟ್ಟಿದ್ರು. ಯಾರು? ಕಾಂಗ್ರೆಸ್ ಪ್ರೇರಿತವಾಗಿ ಯಾರು ಕೇಸ್ ಹಾಕಿದ್ರಲ್ಲ, ಇದು ರಾಮ ಮಂದಿರ ಅಲ್ಲ ಅಂತ, ಅವ್ರಿಗೆ ದುಡ್ಡು ಫೀಡ್ ಮಾಡ್ತಾ ಇದ್ದವರು ಇವ್ರು ಕಾಂಗ್ರೆಸ್ ಅವರು. ಇಪ್ಪತ್ತೈದು ಜನ. ಕಪಿಲ್ ಸಿಬಲ್ ಯಾರು? ಕಾಂಗ್ರೆಸ್ಸಿನ ವಕ್ತಾರರು, ಕಾಂಗ್ರೆಸ್ಸಿನ ನಾಯಕರು. ಅವರು ಒಂದು ಅಫಿಡವಿಟ್ ಹಾಕಿದ್ರು, ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಅಫಿಡವಿಟ್ ಹಾಕಿದ್ರು. ಕಾಂಗ್ರೆಸ್ ಅವರಿಗೆ ನಾಚಿಕೆ ಆಗ್ಬೇಕು. ಆ ಅಫಿಡವಿಟ್ ಅಲ್ಲಿ ಏನ್ ಹಾಕಿದ್ರು ಅಂದ್ರೆ, ರಾಮ ಅನ್ನೋದು ಕಾಲ್ಪನಿಕ, ರಾಮಾಯಣ ನಡೆದಿರುವಂತಕ್ಕೆ ದಾಖಲೆಗಳೇ ಇಲ್ಲ. ಇನ್ನು ಮುಂದೆ ಹೋಗಿ ರಾಮನಿಗೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದ್ರು. ನಾಚಿಕೆ ಆಗ್ಬೇಡ್ರ ಈ ಕಾಂಗ್ರೆಸ್ ಅವರಿಗೆ? ಬರ್ತ್ ಸರ್ಟಿಫಿಕೇಟ್ ನಾವೆಲ್ಲಾನ ಕೇಳಿದ್ದೀರಾ? ಅಲ್ಲಾಗೆ ನಾನು ಬರ್ತ್ ಸರ್ಟಿಫಿಕೇಟ್ ಕೇಳಿದ್ದೀರ ನಾವು? ಯೇಸು ಕ್ರಿಸ್ತನ್ ಬರ್ತ್ ಸರ್ಟಿಫಿಕೇಟ್ ಕೇಳಿದ್ದೀರಾ? ನಾವು ಕೇಳಿಲ್ಲ, ಯಾವತ್ತೂ ನಾವು ಕೇಳಿಲ್ಲ. ಅವರವರ ಧರ್ಮ, ಅವರವರ ನಂಬಿಕೆ, ಅವರವರ ವಿಶ್ವಾಸ. ಇದು ಬಿಜೆಪಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಕಾಂಗ್ರೆಸ್ ಅವ್ರ ಹಂಗಲ್ಲ. ಬೆಂಕಿ ಹಚ್ಚೋ ಸಿದ್ದರಾಮಯ್ಯ, ನೀವು ಕರ್ಕೊಂಡೋಗಿ ಬೇಕಾದ್ರೆ ಯಾರ್ದನ ಮನೆ ಕರ್ಕೊಂಡೋಗಿ ನಿಮ್ ಮನೆ ಭಾಗ ಮಾಡ್ಬಿಡ್ತಾರೆ. ಯಾರ್ದನ ಗಂಡ ಹೆಂಡತಿ ಇದ್ರೆ ಗಂಡ ಹೆಂಡತಿ ಭಾಗ. ಯಾಕಂದ್ರೆ ಹಿಂದೆ ಧರ್ಮದ ವೀರಶೈವ ಲಿಂಗಾಯತ ನೋಡಿದಿರಲ್ಲ, ಇವೆಲ್ಲ ವೀರಶೈವ ಲಿಂಗಾಯತ ಯಾರನ್ನ ಗೊತ್ತಿದೆ, ಎಲ್ಲರೂ ಒಂದೇ ಅಂತಾರೆ. ಎಲ್ಲ ವೀರಶೈವ ಲಿಂಗಾಯತ ಒಂದೇ. ದೇವ್ರ ಪೂಜೆ ಮಾಡ್ತಾರೆ, ಶಿವನ್ ಪೂಜೆ ಮಾಡ್ತಾರೆ, ಗಣೇಶನ್ ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ಕೊಂಡು ಆರಾಮಾಗಿದ್ರು. ಸಿದ್ದರಾಮಯ್ಯ ಒಂದು ಹುಳ ಬಿಟ್ಟು ಕ್ಯಾಬಿನೆಟ್ ಅಲ್ಲಿ ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ ಅಂತ ಯಾರು ಹೇಳಿರ್ಲಿಲ್ಲ. ಬಸವಣ್ಣ ವಚನದಲ್ಲಿ ಎಂದು ಆ ಮಾತೇ ಬಂದಿಲ್ಲ. ಬೆಂಕಿ ಹಚ್ಚಿದ್ರು, ಏನಾಯ್ತು? ಜನ ಕಾಂಗ್ರೆಸ್ ಅನ್ನ ಕಿತ್ತಾಕಿದ್ರು. ಈಗ ಹಿಂದೂ ಮುಸ್ಲಿಮರಿಗೆ ಬೆಂಕಿ ಹಚ್ತಾ ಇದ್ದಾರೆ. ಹಿಂದೂ ಮುಸ್ಲಿಮರಿಗೆ ಬೆಂಕಿ ಹಚ್ಚೋದು, ಬೆಂಕಿ ಹಚ್ಚೋ ಅಂತ ಒಂದು ಅಂಬಾಸಿಡರ್ ಯಾರಾದ್ರೂ ರಾಜ್ಯದಲ್ಲಿದ್ರೆ ಅದು ಸಿದ್ದರಾಮಯ್ಯ. ಬೆಂಕಿ ಹಚ್ಚೋ ಸಿದ್ದರಾಮಯ್ಯ. ಸಿಟಿ ಹೇಳೋರು ಅದು. ಇವತ್ತು ನಾವು ಹುಬ್ಬಳ್ಳಿಯ ಘಟನೆಗೆ ಬಂಧನ ಮಾಡಿರುವಂತ ವಿಚಾರ ನಾನು ಕಾನೂನು ಪ್ರಕಾರನೇ ಕೇಳ್ತೀನಿ. ಗೃಹ ಸಚಿವರು ಮತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ, ಬಿಜೆಪಿ ಅವರಿಗೆ ಎಂತ ಕಾನೂನು ಜ್ಞಾನ ಇದೆಯನ್ರಿ ಅಂತ. ಅವ್ರ ಯಾರ ಪ್ರೆಸ್ ಅವ್ರು ಏನ ಕೇಳಕ, ಏ ಕೂತ್ಕೊ ನೀನು ಅಂತ ಪ್ರೆಸ್ ಅವ್ರಿಗೆ ಬೈದ್ಬಿಟ್ರು. ನಾನು ನೋಡ್ದೆ ಟಿವಿಯಲ್ಲಿ, ಪ್ರೆಸ್ ಅವ್ರಿಗೆ ಏ ಕೂತ್ಕೊ ನೀನು, ನಿನ್ಗೇನ್ ಗೊತ್ತು ಕಾನೂನು ಅಂತ ಕೇಳ್ತಾರೆ. ನೀ ನಮ್ ಸಿದ್ದರಾಮಯ್ಯನವ್ರು ಕೇಳ್ತಾ ಇದ್ದೀರಿ ಕಾಂಗ್ರೆಸ್ ಅವ್ರು, ನಿಮ್ ಕಾನೂನು ಜ್ಞಾನ ಇದೆಯನ್ರಿ? ಕಾನೂನು ಜ್ಞಾನ ಇದೆಯಾ? ಬಂಧಿಸಿದ್ರಲ್ಲ ಶ್ರೀಕಾಂತ್ ಪೂಜಾರಿನ, ಕಾನೂನು ಏನ್ ಹೇಳ್ತೈತೆ? ಯಾರನ್ನೇ ಬಂಧಿಸಕ್ ಮುಂಚೆ, ನಾನು ಇದೆಲ್ಲ ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್ ಎಲ್ಲ ಹೇಳಿರೋದು, ಕಾನೂನು ಏನ್ ಹೇಳ್ತೈತೆ? ಬಂಧಿಸಕ್ ಮುಂಚೆ ಅವ್ರಿಗೆ ನೋಟಿಸ್ ಸರ್ವ್ ಮಾಡಬೇಕು. ನೋಟಿಸ್ ಸರ್ವ್ ಮಾಡಿದ್ಮೇಲೆ ಅವ್ರನ್ನ ಲಾಯರ್ಗೆ ಅನುಮತಿ ಕೊಟ್ಟು ಅವ್ರ ಮೇಲೆ ನೀವು ಬಂಧಿಸಬೇಕು. ಇದು ಪ್ರೊಸೀಜರ್ ಇರುವಂಥದ್ದು. ಮಾಡಿದ್ದೀರಾ? ಮಾಡಿಲ್ಲ. ನಾನು ಕೇಳಕ್ ಇಷ್ಟಪಡ್ತಾ ಇದ್ದೀನಿ, ದಯವಿಟ್ಟು ಆ ಇವ್ರು ಯಾರು ಪೊಲೀಸ್ ಅಧಿಕಾರಿಗಳು ಎಫ್ I R copy ಕೊಡಿ. ಇಲ್ಲ ನಿಮ್ಮ ಹತ್ರ. ಈಗ ಕಂಪ್ಲೇಂಟ್ ಕಾಪಿ ಕೊಡಿ, ನಿಮ್ಮ ಹತ್ರ ಇಲ್ಲ. ಮೇಲೆಯಿಂದ ಇನ್ಸ್ಪೆಕ್ಷನ್ ಬಂತಂತೆ. ನಾನು ಕೇಳಿದೆ, ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ, ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಬಹಳ ಜನ ನಾನು ಹೊಂದಿದ್ದೀನಿ. ಕೇಳಿದೆ ನಾನು, ಏನಪ್ಪಾ ಅಂತ, ಸರ್ ಮೇಲೆಯಿಂದ ಇನ್ಸ್ಪೆಕ್ಷನ್, ಮೇಲೆಯಿಂದ ಏನ್ ಇನ್ಸ್ಪೆಕ್ಷನ್? ನೀನು ಕೋರ್ಟ್ ಲೀವ್ ಇರೋ ದಿನನೇ ಬಂಧಿಸ್ಬೇಕು. ಮೂರ್ ದಿನ ಕೋರ್ಟ್ ಇಲ್ಲ, ಜ್ಞಾನ ಇಲ್ಲ ಇನ್ಸ್ಪೆಕ್ಟರ್ಗೆ, ಮಾನ ಮರ್ಯಾದೆ ಇಲ್ಲ ಅವ್ರಿಗೆ. ಮೂರ್ ದಿನ ಕೋರ್ಟ್ ಇಲ್ಲ ಅನ್ನೋದು ಗೊತ್ತಿದೆಯಲ್ಲ, ಗೊತ್ತಿದೆ. ಬಂಧಿಸಿದ್ಯಾ ನೀನು ಅಂದ್ರೆ ಬೇಲ್ ಸಿಗ್ಬಾರ್ದು, ಅವ್ನ್ ಜೈಲಲ್ಲೇ ಇರ್ಬೇಕು. ಆಮೇಲೆ ಯಾರಾದ್ರೂ ನೀವು ಲಾಯರ್ ಇಟ್ರೆ ಲಾಯರ್ಗೆ ಸರ್ಟಿಫಿಕೇಟ್ ತಗೊಬೇಕು ಅವನು, ಏನೋ ಕಂಪ್ಲೇಂಟ್ ಕಾಪಿ ಮತ್ತು ಎಫ್ I R copy, ಅದು ಪತ್ತೆನೇ ಇಲ್ಲ, ಅವ್ನ್ ತಗೊಳಕ್ಕೆ ಆಗಲ್ಲ. ಅಂದ್ರೆ ಯಾರು ಇನ್ಸ್ಪೆಕ್ಷನ್ ಮೇಲೆ ಮಾಡಿದ್ದೀರಾ ನೀವು? ಇವತ್ತು ಈ ಕೇಸು ಲಾಂಗ್ ಪೆಂಡಿಂಗ್ ಕೇಸಸ್ ಎಷ್ಟಿದೆ karnataka ದಲ್ಲಿ? ಅರವತ್ತೊಂಬತ್ತು ಸಾವಿರ ಇದೆ. ಮರ್ಡರ್ ಮಾಡಿರೋರು, ದೇಶದ್ರೋಹಿಗಳು ಅರವತ್ತೊಂಬತ್ತು ಸಾವಿರ ಕೇಸ್ ಇದೆ. ಬೆಂಗಳೂರು ಒಂದರಲ್ಲಿ ಹತ್ತು ಸಾವಿರ ಕೇಸ್ ಇದೆ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಕೇಳಿದೆ, ಎಷ್ಟು ಜನ ಬೆಂಗಳೂರಲ್ಲಿ ಜೈಲ್ಗೆ ಹಾಕಿದಿರಪ್ಪ? ಪರಪ್ಪ ಅಲ್ಲಿ ಅಗ್ರಹಾರದಲ್ಲಿ ಮೂರೇ ಮೂರು ಸಾವಿರ ಜನಕ್ಕೆ ಹತ್ತು ಸಾವಿರ ಜನ ಇದ್ದಾರೆ. ಯಾರನ್ನ ಅರೆಸ್ಟ್ ಮಾಡಿದ್ದೀರಾ? ಅರೆಸ್ಟ್ ಮಾಡಿಲ್ಲ. ಮರ್ಡರ್ ಮಾಡಿದವನ್ನ ಅರೆಸ್ಟ್ ಮಾಡಿದ್ದೀರಾ? ಮಾಡಿಲ್ಲ. ಕಳ್ತನ ಮಾಡಿದವ್ರು ಮಾಡಿದ್ದೀರಾ? ಮಾಡಿಲ್ಲ. ಯಾರು ನುಡುಕಿದ್ದಾರೆ? ಅವ್ರು ಹೇಳಿದ್ದಾರೆ ಮೇಲೆಯಿಂದ. ಈ ಕ ಇಡೀ ರಾಜ್ಯದಲ್ಲಿ ಈ ಹಿಂದೂ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಅಕ್ಷತೆ ಕೊಡ್ತಾ ಇದ್ದಾರೆ. ಜನ ಅಕ್ಷತೆಯನ್ನ ಸ್ವೀಕಾರ ಮಾಡಕ್ಕೆ ಮನೆಯಿಂದ ಆಚೆ ಓಟ್ ಕೇಳಕ್ಕೆ ಬರ್ತಾ ಇರಲ್ಲ. ಮೊದಲು ಓಟ್ ಹೋದಾಗ ನಾಳೆ ನೋಡ್ರಿ ಅನ್ನೋರು ಒಳಗ್ ಕರೀತಾರೆ. ನನ್ ಗೋಪಾಲಯ್ಯ ಅಂತ ಒಬ್ಬರು ಮಾಜಿ ಮಂತ್ರಿ ಬೆಂಗಳೂರು ಓಟ್ ಕೇಳಕ್ಕೆ. ಈಗ ನಾನು ಮೇಲೆ ಬರಲ್ಲ, ಅಯ್ಯ ಅಣ್ಣ ಬರ್ಬೇಡಣ್ಣ, ನಾನೇ ಅಕ್ಷತೆ ಇಸ್ಕೊಳಕ್ಕೆ ಕೆಳಗಡೆ ಬರ್ತೀನಿ ಅಂತ ಬರ್ತಾ ಇದ್ದಾರೆ ಜನ. ಭಕ್ತಿ ಭಾವದಿಂದ ಬರ್ತಾ ಇದ್ದಾರೆ ಜನ. ಇದು ಕಾಂಗ್ರೆಸ್ಗೆ ಹೊಟ್ಟೆ ಉರಿ ಶುರುವಾಗಿದೆ. ಮುಂದೆ ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತದೆ. ಹೋದ್ ಸರಿ ಒಂದೇ ಒಂದು ದೃಷ್ಟಿ ಬಟ್ಟೊಂದು ನಿಮ್ಮ ಯೋಗ್ಯತೆಗೆ, ಕಾಂಗ್ರೆಸ್ ನಿಮ್ಗೆ ಯೋಗ್ಯತೆಗೆ ಒಂದೇ ಒಂದು ದೇಶದಲ್ಲಿ ವಿರೋಧ ಪಕ್ಷನೂ ನಿಮ್ಗೆ ಯೋಗ್ಯತೆಗೆ ನಿಮ್ಗೆ ಕೊಡ್ಲಿಲ್ಲ ದೇಶದಲ್ಲಿ. ಅಂತ ಪಾರ್ಟಿ ನಿಮ್ದು. ನೀವು ನಮಗೆ ಬುದ್ಧಿವಾದ ಹೇಳೋದು ಏನು, ನಾವಿಲ್ಲೆಲ್ಲ ಸೋತ ಹೋಗ್ತಿದ್ದೀರಿ, ಈ ಸರಿ ಏನಾರ ನಮ್ ಗೇಟ್ ಪಾಸ್ ಆದ್ರೆ ನಮ್ ಕತೆ ಮುಗ್ದಂಗೆ, ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ನಮ್ ಸರ್ಕಾರನೇ ಉಳಿಯಲ್ಲ. ಅದಕ್ಕೆ ಇಲ್ಲಿಂದ ಯಾರು ರಾಮ ಭಜನೆ ಮಾಡಬಾರ್ದು, ಆಂಜನೇಯನ ಭಜನೆ ಮಾಡಬಾರ್ದು. ಅದಕ್ಕೆ ಏನ್ ಮಾಡ್ಬೇಕು, ಈ ರಾಮ ಭಕ್ತರನ್ನೆಲ್ಲ ಹಿಡಿದು ಜೈಲ್ಗೆ ಹಾಕಿದ್ರೆ ಇವರೆಲ್ಲ ಭಯ ಬಿದ್ದ್ಬಿಟ್ಟು ಓಡೋಗ್ಬಿಡ್ತಾರೆ. ಏನ್ ಓಡೋಕೆ ನಾವೇನ್ ಸಿದ್ದರಾಮಯ್ಯನವರ? ಒಂದ್ ಪಾರ್ಟಿ ಬಿಟ್ಟು ಇನ್ನೊಂದ್ ಪಾರ್ಟಿಗೆ ರಾತ್ರಿ ರಾತ್ರಿ ಜಂಪ್ ಮಾಡಕ್ಕೆ ನಾವೇನು ಸಿದ್ದರಾಮಯ್ಯನವರ? ಅಧಿಕಾರ ಎಲ್ಲಿ ಸಿಗ್ತೈತೆ ಅಲ್ಲಿ ಹೋಗುವಂಥದ್ದು ನಿಮ್ ಜಾಯಮಾನ, ಅದು ನಿಮ್ ಜಾಯಮಾನ.